ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ರಿಗೂ ನಮಸ್ಕಾರ. ಉದ್ದೇಶ ಏನಿಲ್ಲ, ಕಳ್ ಚಿತ್ರ ನಂದು ಮುಂದಿನ ವರ್ಷ ಜನವರಿ 23ಗೆ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ಪ್ರಚಾರಕ್ಕೆ ಬಂದಿದ್ದೆ ನಾನು.
ಯಾವ ಥೀಮ್ ಇದೆ ಸರ್ ಸಿನಿಮಾ?
ಅಂದ್ರೆ ಅರ್ಥ ಆಗಿಲ್ಲ ಸರ್ ನನಗೆ.
ಅಂದ್ರೆ ಏನ್ ಉದ್ದೇಶ ಇದೆ ಅಂತ ಸಿನಿಮಾ,
ಏನ್ ಸಂದೇಶ?
ಸರ್, ಉದ್ದೇಶ ಅಂದರೆ ಲವ್ ಸ್ಟೋರಿ ಸರ್ ಸಿನಿಮಾ.
ಏನ್ ಸಂದೇಶ?
ಆದರೆ ಇದು ಒಂದು ಸ್ವಲ್ಪ ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾ ಅಂತಾನೆ ಹೇಳ್ಬೋದು. ನೀವು ಕಬೀರ್ ಸಿಂಗ್, ಅರ್ಜುನ್ ರೆಡ್ಡಿ, ಆನಿಮಲ್ ಆ ಶೇಡಲ್ಲಿ ಇರುತ್ತೆ. ಆದರೆ ನಮ್ಮ ಕರ್ನಾಟಕ ಅವರು ನಮ್ಮವರು ಎಷ್ಟು ತಡ್ಕೊಳ್ತಾರೆ ಅದ್ರ ಮೇಲೆ ಇಟ್ಕೊಂಡು ನಾವು ಒಂದು ಸಿನಿಮಾನ ಮಾಡಿದ್ದೀವಿ.
ಸರ್, ನಿಮ್ಗೆ ಮೊದಲನೇ ಸಿನಿಮಾ ಬನಾರಸ್ ಆಗಿತ್ತು. ಆ ಸಿನಿಮಾದಲ್ಲೂ ಮತ್ತು ಈ ಕಳ್ ಸಿನಿಮಾದಲ್ಲೂ ಏನಾದ್ರು ಬದಲಾವಣೆ ಇದೆ ಮತ್ತೆ ಬೇರೆ ಪ್ರೇಕ್ಷಕರು, ಅಭಿಮಾನಿಗಳು ಎಕ್ಸೆಪ್ಟ್ ಮಾಡ್ಕೋತಾರೆ?
ನೀವು ಸಾಂಗ್ಗಳು ನೋಡಿದ್ರೆ ಸರ್, ಅದು ಬೇರೆನೇ ಸಿನಿಮಾ ಸರ್ ಅದು. ಆದರೆ ಇದು ತುಂಬಾನೇ ಬೇರೆ ಸಿನಿಮಾ. ಇದು ಈ ಸಿನಿಮಾದಲ್ಲಿ ನಂದು 3 ಶೇಡ್ ಇದೆ ಈ ಸಿನಿಮಾದಲ್ಲಿ. ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ.
ಏನಿದೆ ಸರ್ ಅಂತ ಕ್ಯೂರಿಯಾಸಿಟಿ ಇರುತ್ತಲ್ಲ, ಕ್ಯೂರಿಯಾಸಿಟಿ
ಅಂದ್ರೆ
ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು
ಇರುತ್ತಲ್ಲ ಸರ್, ಯಾಕೆ ಜನ
ಅಂದ್ರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ.
ಫಿಲಿಮ್ ಇಂದ ಅಂತ? ಫುಲ್ ಎಂಟರ್ಟೈನ್ಮೆಂಟ್ ಅಥವಾ ಫ್ಯಾಮಿಲಿ ಓರಿಯೆಂಟೆಡ್ ಅಥವಾ ಥ್ರಿಲ್ಲಿಂಗ್?
ಇಲ್ಲ, ಫ್ಯಾಮಿಲಿ ಸಮೇತ ಬಂದು ಎಲ್ಲರೂ ಸಿನಿಮಾ ನೋಡ್ಬೋದು. ಇದು ಯೂತ್ಸ್ಗೆ ಆಗ್ಬೋದು, ಅವ್ರಿಗಂತ ಅಲ್ಲ, ಎಲ್ಲ ಸೆಕ್ಟರ್ಸ್ ಅವರು ಬಂದು ನೋಡ್ಬೋದು. ಪಕ್ಕ UA cinema, UA certificate ಸಿಗುತ್ತೆ. ಸೊ ಎಲ್ಲರೂ ಬಂದು ಸಿನಿಮಾನ ನೋಡ್ಬೋದು.
ಕನ್ನಡ ಸಿನಿಮಾ ಹಾಡಿನೇ ಸ್ವಲ್ಪ ಜಾಸ್ತಿ ಫೋಕಸ್ ಆಯ್ತು. ಇದ್ರ ಹಾಡುಗಳು ಆ ಥರ ಏನು, ಯಾರು ಮ್ಯೂಸಿಕ್ ಡೈರೆಕ್ಟರ್ ಯಾರು, ಏನು?
ಅರ್ಜುನ್ ಜನ್ಯ ಅವರು ಸರ್ ಮ್ಯೂಸಿಕ್ ಡೈರೆಕ್ಟರ್ ಅವರು. ಈಗ ನಾವು 3 ಹಾಡು ಬಿಟ್ಟಿದ್ದೀವಿ. ಫಸ್ಟ್ ಅಯ್ಯೋ ಶಿವನೇ ಹಾಡು ತುಂಬ ಚೆನ್ನಾಗಾಯಿತು, ಒಳ್ಳೆ ಹಾಡು ಕ್ಲಿಕ್ಕು ಆಯಿತು. ಮತ್ತು ಅದಾದಮೇಲೆ ಬ್ಲಡಿ ಲವ್ ಅಂತ ಹೇಳಿ ಒಂದು ಹಾಡು ಬಿಟ್ವಿ. ಅದಾದಮೇಲೆ ಜಸ್ಟ್ ಒಂದು ವಾರ ಹಿಂದೆ ನಾವು ಒಂದು ಪ್ಯಾಥೋ ಸಾಂಗು ಬಿಟ್ವಿ. ಸೊ ಅದನ್ನು ಚೆನ್ನಾಗಿ ಹೋಗ್ತಾ ಇದೆ ಸರ್.
ಯಾರು ಡೈರೆಕ್ಟರ್?
ಸರ್, ಈಗ ಕೇವಲ ಸರ್, ನೀವೊಬ್ಬರೇ ಬಂದಿದ್ದೀರಿ, ಸಹ ಕಲಾವಿದರು ಅಥವಾ ಟೆಕ್ನಿಷಿಯನ್ಸ್ ಅಥವಾ ಯಾರಾದ್ರೂ
ಅನಿಲ್ ಕುಮಾರ್ ಸರ್, ಉಪಾಧ್ಯಕ್ಷ ಅವ್ರ ಡೈರೆಕ್ಟ್ರು.
ಹೀರೋಯಿನ್ ಬಂದಿಲ್ಲ.
ಇನ್ನೊಂದು ಹೀರೋಯಿನ್ ಬಂದಿಲ್ಲ, ಡೈರೆಕ್ಟರ್ ಬಂದಿಲ್ಲ, ಹೇಗೆ ಅಂತ ಸರ್?
ಯಾಕೆ?
ಅಲ್ಲ ಸರ್, ಡೈರೆಕ್ಟರ್ ಅವರು ಪೋಸ್ಟ್ ಪ್ರೊಡಕ್ಷನ್ ಅವರು ಸ್ವಲ್ಪ ನೋಡ್ತಿದ್ದಾರೆ ಕೆಲಸ. ಯಾಕಂದ್ರೆ ಸಿನಿಮಾ ರಿಲೀಸಿಂಗ್ ಹತ್ರ ಬಂತು. ಈಗ ಹಬ್ಬ ಅಂದ್ರೆ ಒಂದು 40-45 ದಿನ ಇರ್ಬೋದೇನೋ ರಿಲೀಸ್ಗೆ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಸೊ ಆ ಕಡೆ ಅವ್ರು ಬ್ಯುಸಿ ಇದ್ದಾರೆ. ರಚಿತಾ ರಾಮ್ ಅವರು ಬೇರೆ ಕಡೆ ಸ್ವಲ್ಪ ಬೇರೆ ಶೂಟಿಂಗ್ ಕಮಿಟ್ಮೆಂಟ್ ಆಗಿರೋದ್ರಿಂದ ಮೋಸ್ಟ್ಲಿ ಅವ್ರು ನನಗೆ 13ನೇ ತಾರೀಕು ಇಲ್ಲ 11ನೇ ತಾರೀಕು ನನ್ನ ಜೊತೆ ಜಾಯಿನ್ ಆಗ್ತಾರೆ ಅವರು.
ಸರ್, ಇನ್ನೊಂದು ರೌಂಡ್ ಏನಾದ್ರು ಬರೋ ಪ್ಲಾನ್ ಇದೆಯಾ ಸರ್?
ಗೊತ್ತಿಲ್ಲ ಸರ್, ನೋಡ್ಬೇಕು ಇವಾಗ. ಫಸ್ಟ್ ಸದ್ಯಕ್ಕೆ ನಂದು ಇವಾಗ 31 ಡಿಸ್ಟ್ರಿಕ್ಟ್ಸ್ ನಾನು ಕವರ್ ಮಾಡಬೇಕು. 88 ತಾಲೂಕುಗಳು ನಾನು ಈಗ ಹಾಕ್ಕೊಂಡಿದ್ದೀನಿ ಪ್ರಚಾರ. ಸೊ ನಂದು ಟೋಟಲ್ ಆಗಿ 55 ದಿನ. ಸೊ ನಾನು ಹೀರೋ ಆಗಿ ನಾನಂತೂ ಎಲ್ಲ ಕಡೆ ಓಡಾಡಲೇಬೇಕು. ಸೊ ಎಲ್ಲ ಕಡೆ ಪ್ರವಾಸ ಮಾಡ್ತಿದ್ದೀನಿ ಸರ್.
ಸರ್, ಏನ್ ಕಂಟೆಂಟ್ ಅಂದ್ರೆ ಏನ್ ನಿಮ್ ಸಿನಿಮಾನ ಯಾಕೆ ನೋಡ್ಬೇಕು ಸರ್ ಪ್ರೇಕ್ಷಕರು? ನೀವು ಅಂತ ಏನ್ ಮೆಸೇಜ್ ಕೊಡ್ತಾ ಇದ್ರಿ?
ಸರ್, ಈಗ ಏನಾಗುತ್ತೆ, ಈಗ ನೀವು ತೆಲುಗು ಸಿನಿಮಾ ಆಗ್ಬೋದು, ತಮಿಳ್ ಸಿನಿಮಾ ಆಗ್ಬೋದು, ಅವ್ರಿಗೆಲ್ಲ ಏನಂತಂದರೆ ಆ ಸಿನಿಮಾ, ಆ ಥರ ಸಿನಿಮಾಗಳು, ಆ ಥರ ಕಥೆಗಳು ನೋಡಿದ್ಮೇಲೆ ಯಾಕೆ ನಾನು ಕನ್ನಡ ಸಿನಿಮಾ ಬರ್ತಾ ಇಲ್ಲ ಅಂತ ಹೇಳಿ ಒಂದು ತುಂಬ ಸತಿ ನಾನು ಕೇಳ್ಕೊತಿದ್ದೆ. ಸೊ ಕೇಳ್ಪಟ್ಟಾಗ ನಾನು ಯಾಕೆ ನಾವು ಅವರೆಲ್ಲರನ್ನ ನಾವು ಕಾಂಪಿಟೇಷನ್ ಕೊಡೋ ಥರ ಇಲ್ಲ, ಅವ್ರನ್ನ ಮೀರಿಸಿ ನಾವು ಯಾಕೆ ಸಿನಿಮಾ ಮಾಡಬಾರ್ದು ಅಂತ ಹೇಳಿ ನಾವು ಸಿನಿಮಾ ಮಾಡಿದ್ದು. ಆಮೇಲೆ ಈ ಕಂಟೆಂಟ್ ನಾನು ಏನು ಹೊಸದಾಗಿ ಯೂಸ್ ಮಾಡಿದ್ದೀನ ಸರ್, ಮೋಸ್ಟ್ಲಿ ಬಹುಶಃ ಕನ್ನಡ ಸಿನಿಮಾದಲ್ಲಿ ಯಾರೂ ಆ ಥರ ಪ್ರಯತ್ನ ಪಟ್ಟಿಲ್ಲ. ಈಗ ಹೆದರ್ಕೊಂಡು ಮಾಡಲಿಲ್ವೋ ಇಲ್ಲ ಆ ಥರ ಯಾರು ಹೀರೋಗಳು ಇರಲಿಲ್ಲೋ ನನಗೆ ಗೊತ್ತಿಲ್ಲ.
ಕಂಟೆಂಟ್ ಜಿಸ್ಟ್ ಅದನ್ನೇ ಹೇಳಿ, ಕಂಟೆಂಟ್ ಜಿಸ್ಟ್.
ಏನು ಸರ್? ಸರ್ ಹಾಂ
ಈಗ ತೆಲುಗು ತಮಿಳು ಮಲಯಾಳಂ ಬರ್ತಾವಲ್ಲ, ಒಂಥರ ಸಬ್ಜೆಕ್ಟ್ ಫೋಕಸಿವ್ ಆಗಿ ಆ ತರ ಇದೆ ಅಂತ ಅಂದ್ರೆ What is that just
ಸರ್. ಹೌದು ಸರ್. ಹೌದು sir.
ಇಲ್ಲ, ಯಾವ ಮೇಜರ್ ಆಗಿ ಯಾವ್ದು
explaining 2 or 3
ಅದೇ ಸರ್ ಹೇಳ್ತಿದ್ದಲ್ಲ, ಈಗಿನ ಕಾಲದಲ್ಲಿ ಯೂತ್ಸ್ ಹುಡುಗಿರು ಹುಡುಗರು ಜೊತೆ ಇದ್ದು ಹೆಂಗ್ ಹ್ಯಾಮರ್ಕೊಂತಿದ್ದಾರೆ, ಹುಡುಗರು ಹುಡುಗಿರ ಜೊತೆ ಇದ್ದು ಹೆಂಗ್ ಮೋಸ ಆಗ್ತಿದ್ದಾರೆ ಅನ್ನೋ ಮೇಲೆ ಒಂದು ಪ್ರೀತಿ. ಆಮೇಲೆ ಎಷ್ಟೋ ಹುಡುಗರು ಹುಡುಗಿರ ಪ್ರೀತಿಯಲ್ಲಿ ಬಿದ್ದು ಹೆಂಗ್ ಜೀವನ ಹಾಳು ಮಾಡ್ಕೊಂತಿದ್ದಾರೆ, ಅದ್ರ ಮೇಲೆ ಕತೆ sir.
Message oriented film.
Message ಅಂತ ಹೇಳಕ್ಕಾಗಲ್ಲ ಸರ್, ಬಟ್ ಫ್ಯಾಮಿಲಿಯವ್ರಿಗೆ ಒಂದು ಒಳ್ಳೆ ಮೆಸೇಜ್ ಸಿಗ್ಬೋದೇನೋ, entertainment cinema sir,
entertainment film, good entertainment.
ಹೆಂಗ್ ಬಂದಿದೆ ಮೇಕಿಂಗ್ ಎಲ್ಲ, ಹೆಂಗ್
100%.
But ಯುವಕರನ್ನೇ ಮೋಸ ಹೋಗ್ತಾರ, ಯುವತಿಯರೇನ್ ಮೋಸ ಹೋಗಲ್ಲ ಅಂತೀರಾ?
ಬಂದಿದೆ?
ಏನ್ ಸರ್?
ಯುವತಿಯರೇನ್ ಮೋಸ ಹೋಗಲ್ಲ ಅಂತೀರಾ?
ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸರ್. ಈಗ ನಾನು
ಅಲ್ಲ, ಸಿನಿಮಾದಲ್ಲಿ ಅಲ್ಲ, ಹೊರಗಡೆ ಅಲ್ಲ.
ಅಲ್ಲ ಸರ್, ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ. ಈಗ ನಾನು ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಸರ್.
ಸರಿ, ಬಜೆಟ್ ಏನು ಸರ್ ಸಿನಿಮಾ?
ಆಗ್ಬೋದು ಸರ್, ನನ್ಗೆ ಕರೆಕ್ಟಾಗಿ ಅಷ್ಟೊಂದು ಗೊತ್ತಿಲ್ಲ, ನಿರ್ಮಾಪಕರು ಕೇಳಿದ್ರೆ.
ಅಲ್ಲ, ಮೇಕಿಂಗ್ ಎಲ್ಲ ಎಲ್ಲಿ ಇಂಡಿಯಾದಲ್ಲಿ ಶೂಟ್ ಮಾಡಿದ್ದ ಅಥವಾ ಹೆಂಗೆ?
ಸರ್, ಇಡೀ ಸಿನಿಮಾ ನಾವು ಕರ್ನಾಟಕಲ್ಲೇ ಮಾಡಿದ್ದೀವಿ, ಉಡುಪಿಯಲ್ಲಿ ಮಾಡಿದ್ದೀವಿ, ಹಂಪಿಯಲ್ಲಿ ಮಾಡಿದ್ದೀವಿ, ಸಾಕಷ್ಟು ಶೂಟಿಂಗು ಮೈಸೂರಲ್ಲಿ ಮಾಡಿದ್ದೀವಿ, ಬೆಂಗಳೂರಲ್ಲಿ ಮಾಡಿದ್ದೀವಿ.
Sir, ಹಂಪಿ
budget ಎಷ್ಟು ಏನ್ ಬಜೆಟ್ ಅಲ್ಲಿ ನಿರ್ಮಾಣ ಸರ್ ಅಂದಾಜು?
ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ ಸರ್. ಇರ್ಬೋದು ಸರ್, ಒಂದು 12-13 ಕೋಟಿ ಇಲ್ಲ 10 ಕೋಟಿ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಸರ್ ನನಗೆ.
ಹಂಪಿ ಉತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಒಳ್ಳೆ ಡಾನ್ಸ್ ನೋಡ್ತೀವಿ ನಿಮ್ಮನ್ನ, ಅದನ್ನ ಮೂವಿಲಿ ನೋಡಬಹುದಾ? ಅದಕ್ಕಿಂತ ಚೆನ್ನಾಗಿರ್ಬೋದಾ?
ಮಾಡಿದ್ದೀನಿ ಅಲ್ಲ ಸರ್,
ಅಲ್ಲ, ಅವತ್ ಮಾಡಿದ್ರಿ, ಮತ್ತೆ ಇದ್ರಲ್ಲಿ ಏನಾದ್ರು ಸ್ಪೆಷಲ್ ಸಿನಿಮಾದಲ್ಲಿ ಮಾಡಿದ್ರಿ?
ಸಿನಿಮಾದಲ್ಲೇ ಮಾಡಿದ್ದೀನಿ, ಸಿನಿಮಾದಲ್ಲೇ ಮಾಡಿದ್ದೀನಿ. ನಾನು ದೇವರನ್ನೇ ಡ್ಯಾನ್ಸ್ ಬರಲ್ಲ, ಏನೋ ಕಷ್ಟಪಟ್ಟು ನಿಮ್ಗಳಿಗೋಸ್ಕರ.
ಇಲ್ಲ, ಅವತ್ತು ಚೆನ್ನಾಗೇ ಮಾಡಿದ್ರಿ. ಶೂಟಿಂಗ್ ಎಷ್ಟು ಪರ್ಸೆಂಟ್ ಮುಗಿದಿದೆ ಈಗ?
ಮುಗೀತು ಸರ್, ಸಿನಿಮಾ ಶೂಟಿಂಗ್ ಮುಗೀತು. ಒಂದೇ ಒಂದು ಹಾಡು ಬ್ಯಾಲೆನ್ಸ್ ಇದೆ ನಂದು, ರಚಿತಾ ರಾಮ್ ಅವ್ರದ್ದು ಒಂದು ಗ್ರೇಟ್ ಸಾಂಗ್ ಇದೆ. ಸೊ ಈಗ ಒಂದು 18ನೇ ತಾರೀಕಿಂದ ನಾನು ಶೂಟಿಂಗ್ ಹಾಕೊಂಡಿದ್ದೆ ಸರ್, ಮೂರೇ ಮೂರು ದಿನ ಅಷ್ಟೇ.
ಸರ್, ಈಗ ಆರ್ಯನ್ ಖಾನ್ ಅವರ ಹೇಳಿಕೆ ವಿಚಾರ ಸಂಬಂಧಪಟ್ಟಂಗೆ ಇದೊಂದು ಸ್ಪಷ್ಟೀಕರಣ ಕೊಟ್ಟಿದ್ರು ಸರ್ ನೀವು. ಅವರು ಜನರಿಗೆಲ್ಲ ಮತ್ತೆ ಅವ್ರ ಸ್ನೇಹಿತರಿಗೆ ಕೈ ಸನ್ನೆ ಬೆರಳು ಆ ರೀತಿ ಅಲ್ಲ, ಆ ರೀತಿ ಚರ್ಚೆ ಆಗ್ತಾ ಇದೆ.
ನಮ್ ತಪ್ಪಲ್ವಾ ಸರ್?
ಸೊ ನಾನು ಕನ್ನಡಿಗರಿಗೆ ಅವಮಾನ ಮಾಡಿದ್ದಲ್ಲ, ಬದಲಾಗಿ ನನ್ನ ಸ್ನೇಹಿತರಿಗೆ ನಾನು ಕೈ ಸನ್ನೆ ಮಾಡಿದ್ದು ಅನ್ನುವಂಥದ್ದು ಒಂದು ಸ್ಪಷ್ಟೀಕರಣ ಕೊಡ್ಬೋದಾಗಿತ್ತಲ್ಲ.
ಅಂದ್ರೆ ಅವ್ರು ಕ್ಲಾರಿಫಿಕೇಶನ್ ಕೊಡ್ಬೋದಲ್ಲ,
ಈಗ ನಾನು ಹೆಂಗೆ ಹೇಳಕ್ಕಾಗತ್ತೆ ಸರ್? ಈಗ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದೆ ನಾನು ಹಂಪಿಯಲ್ಲಿ, vijayanagara ದಲ್ಲಿ.
ಸ್ಪಷ್ಟೀಕರಣ.
ಮಾಡಿದಾಗ ಫೋನ್ ಮಾಡಿ ಹೇಳಿದೆ, ಹಿಂಗೆ ಆಗ್ತಾ ಇದೆ, ಈ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನೋಡಿ, ನಿಮ್ಗೆ ಏನು ಸರಿ ಅನ್ಸುತ್ತೋ ನೀವು ಮಾಡಿ ಅಂತೇಳಿ. ಆಸ್ ಅ ಫ್ರೆಂಡಾಗಿ ನಾನು ಒಂದು ಸತಿ ಹೇಳ್ಬೋದು, ಅವ್ನಿಗೆ ಹಿಂಸೆ ಮಾಡೋ ಫೋರ್ಸ್ ಮಾಡೋಕೆ ನಾನು ಆಗಲ್ಲ. ಸೊ ಅದು ಅವ್ನು ಬಿಟ್ಟಿದ್ದು ಸರ್.
ಅವತ್ತು ಏನ್ ನಡೀತು ಸರ್ ಅಸಲಿ? ಅವತ್ತು ನೀವು ನೋಡ್ದಂಗೆ ನೀವು ಜೊತೆಗಿದ್ರಿ, ಏನಾಯ್ತು ಅವತ್ತು?
ಏನು ಸರ್? ಸರ್ ಏನಿಲ್ಲ, ಅಲ್ಲಿ ಜನ ಜಾಸ್ತಿ ಸೇರಿಬಿಟ್ಟಿದ್ರು. ಆ ಜನ ಜಾಸ್ತಿ ಸೇರಿಬಿಟ್ಟಿರೋದ್ರಿಂದ ಆ ಅಪ್ಪ ಸ್ವಲ್ಪ ಗಾಬರಿ ಆಗ್ಬಿಟ್ಟು ಒಂದು ಹೊರಗಡೆ ಒಂದು ರೂಮ್ ಇತ್ತು ಸರ್, ಆ ರೂಮಲ್ಲಿ ಹೋಗ್ಬಿಟ್ಟು ಆ ಅಪ್ಪ ಕೂತ್ಕೊಂಡ್ಬಿಟ್ಟು ಅವ್ನ ಫ್ರೆಂಡ್ಸ್ಗೆ ಡಿಪಾರ್ಟ್ಮೆಂಟ್ ಎಲ್ಲ ಇದ್ರು. ಸೊ ರಿಕ್ವೆಸ್ಟ್ ಮಾಡ್ಕೊಂಡ, ಸರ್ ನನ್ಗೆ ಆಗ್ತಾ ಇಲ್ಲ, ದಯವಿಟ್ಟು ನನ್ನಿಂದ ನಾನು ಕರ್ಕೊಂಡು ಹೋಗ್ಬಿಟ್ಟು ನನ್ನ ರೂಮ್ ಬಿಡಿ ಅಂತ ಹೇಳಿ. ಸರಿ ಸರ್, ನಾವು ಹೆಂಗಾದ್ರೂ ಮಾಡಿ ಜನನ ಕ್ಲಿಯರ್ ಮಾಡಿಸ್ತೀವಿ ಅಂತ ಹೇಳಿ ಅವ್ರ ಪಾಪ ಹೋದ್ರು. ಅವ್ರ ಕೈಲಿ ಆಗಲಿಲ್ಲ. ಕೊನೆಗೆ ಅವ್ನ ಫ್ರೆಂಡ್, ಅಂದ್ರೆ ಅವ್ನ ಮ್ಯಾನೇಜರೇ ಫ್ರೆಂಡು ಸರ್, ಅವ್ನು ನಾನು ಏನಾದ್ರು ಹೆಂಗೋ ಅವ್ನು ಮಾಡಿಬಿಟ್ಟು ನಾನು ಜನನ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ನ ಪಾಪ ಬಂದ ಕೆಳಗಡೆ. ಒಂದು ಅರ್ಧ ಗಂಟೆ ಆಗೋಯ್ತು, ಕಾದು ಕಾದು ಏನು ಜನನೇ ಕ್ಲಿಯರ್ ಆಗ್ತಿಲ್ವಲ್ಲ. ಅಲ್ಲೇ ಹತ್ತಿರದಲ್ಲಿ ಒಂದು ಬಾಲ್ಕನಿ ಇತ್ತು. ಸರಿ ನೋಡೋಣ ಕ್ಲಿಯರ್ ಆಗಿದಾರ ಇಲ್ವೋ ಅಂತ ಹೊರಗಡೆ ಬಂದ್ವಿ. ಒಂದು 50-60% ಜನ ಕ್ಲಿಯರ್ ಆಗಿದ್ರು. ಅಲ್ಲಿ ನಾನು ಕೇಳ್ದ ಏನಾಯ್ತು ಅಂತ, ಇನ್ನೂ ಆಗಿಲ್ಲ ಅಂದ್ರೆ ಒಂದು ಫ್ರೆಂಡ್ಶಿಪ್ ಮೇಲೆ ಅವ್ನ ಫ್ರೆಂಡ್ಗೆ ಅವ್ನು ಮಾಡ್ಕೊಂಡಿರೋದು ಸರ್. ಸೊ ಜನ ಅದು ಬೇರೆ ಥರ ತಗೊಂಡಿರೋದು ನನ್ನ ಪ್ರಕಾರ ತಪ್ಪು ಸರ್ ಅದು. ಏಕೆಂದ್ರೆ ನಾನು ಅಲ್ಲೇ ಇದ್ದೆ, ಏಕೆಂದ್ರೆ ಅವ್ನು ಜನಕ್ಕೆ ತೋರಿಸಿದ್ರೆ ನಾನು ಬಿಡ್ತಿದ್ನ ಸರ್, ನಾನು ಅಲ್ಲೇ ಪಕ್ಕದಲ್ಲಿ ಇದ್ದೆ.
ನಿನ್ನೆ ದರ್ಶನ್ ಅವರು ರಿಲೀಸ್ ಆಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಿ ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ನೋಡಿದ್ರೆ ದರ್ಶನ್ ಅವರು ಈ ಮೂವಿ ಅಷ್ಟೊತ್ತಿಗೆ ರಿಲೀಸ್ ಆದ್ರೆ ತುಂಬಾ ಒಳ್ಳೇದು ಅಂತ ನೀವು ಹೇಳಿದ್ರಿ, ನಿಮ್ಮ ಅಭಿಪ್ರಾಯ?
ಹೌದು ಸರ್.
Is it possible cinema release ಆಗೋದು?
ಒಂದು ಆ
Release ಆಗೋದು is it possible?
ಇದೆ ಅಂತ ನಾನು ಹೂವಾಪುವ ಸುದ್ದಿಗಳು ನಾನು ಕೇಳಿದ್ದೀನಿ ಸರ್.
ಅಲ್ಲ, ಈಗ ನೀವು ಎಲ್ಲ ನೋಡ್ತಾ ಇದ್ರಿ ನ್ಯಾಯಾಲಯದ ಇದನ್ನೆಲ್ಲ ನೋಡ್ತಾ
ಅಲ್ಲ, ನಿಮ್ಮ ಅಭಿಪ್ರಾಯ.
ಸರ್, ಈಗ ದರ್ಶನ್ ಅವ್ರು ಜೈಲಲ್ಲಿ ಇದ್ದಾರೆ.
ಇದ್ರಿ.
ಸೊ ಅದಕ್ಕೆ ಸಂಬಂಧಪಟ್ಟಂಗೆ ರಿಲೀಸ್ ಆಗ್ತಾರೋ ಹೆಂಗೋ ಅಥವಾ ಏನು, ಅದನ್ನ ಅವ್ರು ಭೇಟಿ ಆಗ್ತಾರೆ, ಅದೊಂದು ಸ್ವಲ್ಪ ಕ್ಲಿಯರ್ ಆಗಿ.
ಸರಿ ಸರ್, ನನಗೆ ಅರ್ಥ ಆಗಿಲ್ಲ ನೀವು.
ದರ್ಶನ್ ಅವ್ರು ಸದ್ಯಕ್ಕೆ ಜೈಲಲ್ಲಿ ಇದ್ದಾರೆ.
ಹೌದು.
ನಿಮ್ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆ ದರ್ಶನ್ ಅವ್ರು ರಿಲೀಸ್ ಆಗ್ಬೋದಾ ಅಥವಾ ಆಗದೆ ಇದ್ರೆ ನೆಕ್ಸ್ಟ್ ನೀವೇನ್ ಮಾಡ್ತೀರಿ ಅಥವಾ ಅವ್ರ ಕಡೆಯಿಂದ ಆಶೀರ್ವಾದ ತಗೊಳ್ಳುವಂತದ್ದು ಅದು ಸ್ವಲ್ಪ.
ಸರ್, ಫಸ್ಟ್ ಆಫ್ ಆಲ್ ಅವ್ರು ಇರೋ ಕಷ್ಟಕ್ಕೆ, ಅವ್ರಿರೋ ತೊಂದರೆದಲ್ಲಿ ನನಗೆ ಆಸ್ ಅ ನನ್ನ ಮನುಷ್ಯನಾಗಿ ನನ್ಗೆ ಯಾರಿಗೂ ಆ ಥರ ಆ ಸಂದರ್ಭದಲ್ಲಿ ನನಗೆ ತೊಂದರೆ ಪಡೋಕ್ಕೆ ಇಷ್ಟ ಇಲ್ಲ ಸರ್. ಸೊ ಫಸ್ಟು ನಾನು ಅವ್ರಿಗೆ ಸ್ವಲ್ಪ ಸ್ಪೇಸ್ ಕೊಟ್ಬಿಡ್ತೀನಿ, ಯಾಕಂದರೆ ಅವ್ರು ಮೆಂಟಲಿ ಸ್ವಲ್ಪ ಈಗ ಇಲ್ಲಾಗಿರ್ತಾರೆ. ಸೊ ಹೊರಗಡೆ ಬಂದಮೇಲೆ ಸ್ವಲ್ಪ ಅವ್ರ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಅವರೇ ಅವರಾಗಿರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು. ಎರಡನೇದು, ಅವ್ರು ಹೊರಗಡೆ ಬರಲ್ಲ ಅಂದರೆ ನಾನಂತೂ ಹೊರಗಡೆ ಹೋಗ್ತೀನಿ ಸರ್ ಅವ್ರನ್ನ ಭೇಟಿ. ಇಲ್ಲಿವರೆಗೂ ಹೋಗಿರಲಿಲ್ಲ, ಆದರೆ ಸಿನಿಮಾ ರಿಲೀಸ್ ಹತ್ರಕ್ಕೆ ಬಂದರೆ ಅವ್ರಿಗೆ ಬೇಲ್ ಸಿಗಲಿಲ್ಲ ಅನ್ನೋ ಸಂದರ್ಭ ಬಂದರೆ ನಾನಂತೂ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡು ಆಶೀರ್ವಾದ ತೊಗೊಂಡು ಬರ್ತೀನಿ ಸರ್.
ಒಂದ್ಸಾರಿ ಭೇಟಿ ಆಗ್ತೀರಿ? ಒಂದ್ಸಾರಿ ಭೇಟಿ ಆಗ್ತೀರ ಅವ್ರು?
ಖಂಡಿತ ಆಗ್ತೀನಿ ಸರ್. ತಪ್ಪೇನಾದ್ರು ಇದೆಯಾ sir?
Sir, cult sir.
Sir ಇಲ್ಲ ಫೋನ್ ಇದೆಯಾ ಸರ್? ತಪ್ಪೇನಾದ್ರು ಇದೆಯಾ ಹೊರಗಡೆ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಂಡು ಮತ್ತೆ ಸರ್?
ಏ ಇಲ್ಲ, ಅದ್ರಾಗೇನೆ ಏ ಇದು ಸೊಸೈಟಿ ಯಾರು ಯಾರು
ಅಷ್ಟೇ ಅಲ್ಲ ಸರ್,
ಮತ್ತೆ ಯಾರು ಯಾರು ಬೇಕು?
Sir,
ಅಷ್ಟೇ
ಅಲ್ಲ, what is mean by cult?
cult ಅಂದ್ರೆ ಏನು?
ಸರ್. ಕಲ್ಟ್ ಅಂದ್ರೆ ಮಾಸ್ ಸರ್. ಈಗ ಕಲ್ಟ್ ಸಿನಿಮಾಸ್ ಅಂತೀವಿ, ಕ್ಲಾಸಿಕ್ ಕಲ್ಟ್ಸ್ ಅಂತ ಹೇಳ್ತೀವಿ. ಸೊ ಅದ್ರ ಮೇಲೆ ಕಲ್ಟ್ ಅಂದ್ರೆ ಇತ್ತೀಚೆಗೆ ಯೂತ್ಸ್ ಅಲ್ಲಿ ಅದು ತುಂಬಾ ಜನ ಪದನ ಉಪಯೋಗಿಸಿದ್ದಾರೆ. ಕಲ್ಟ್ ಅಂದ್ರೆ ಒಂದು ಮಾಸ್ ಸರ್, ಅಂದ್ರೆ ಇವನ್ನ ಬಿಟ್ಟು ಇನ್ನೊಬ್ಬ ಇಲ್ಲ, ಆ ಥರ ಸರ್.
ಅಂದ್ರೆ ಈ ಕಲ್ಚರ್ಗೆ ಕಲ್ಟ್ಗೆ ಇದಕ್ಕೆ ರಿಲೇಟೆಡ್ ಇಲ್ಲ.
ಅದು ಕೆಲವು ಏನೇನೋ ಹಲವು ಎಕ್ಸಾಂಪಲ್ಸ್ ಇದೆ ಸರ್.
ಕೆಲವೊಂದ್ಸರಿ ಕಲ್ಟನ್ನ ಕಲ್ಚರ್ಗೂ ಒಂದು ಸಮಾನಾರ್ಥಕ ಪದವಾಗಿ ಬಳಸ್ತಾರೆ, ಕಲ್ಟ್ನ ಕಲ್ಚರ್ ಅಂತ ಹೇಳ್ತಾರೆ.
ಸರ್
ಸೊ ಹಂಗಾಗಿ ಇದಕ್ಕೂ ಅದಕ್ಕೇನು ಆ ವ್ಯತ್ಯಾಸ ಇಲ್ವಾ?
ಹೌದು ಹೌದು ಹೌದು. ಇಲ್ಲ ಅನ್ಕೊಂಡು ನನಗೂ ಅಷ್ಟು ಕರೆಕ್ಟಾಗಿ ನನ್ಗೆ ಗೊತ್ತಿಲ್ಲ ಸರ್, ಇರ್ಬೋದೇನೋ, ನನಗೂ ಗೊತ್ತಿಲ್ಲ ಸರ್.
ಇದೇನಾ ಇದರ ಅರ್ಥ ಇದೆ?
ಎಷ್ಟು ಭಾಷೆ ರಿಲೀಸ್ ಆಗ್ತದೆ ಸರ್?
ಇದು ಒಂದೇ ಭಾಷೆ ಸರ್, ಕನ್ನಡ ಬಿಟ್ಟು ಬೇರೆ ಇನ್ಯಾವ ಭಾಷೆ ರಿಲೀಸ್ ಮಾಡ್ತಿಲ್ಲ. ಎಂಟೈರ್ ಕರ್ನಾಟಕ ರಿಲೀಸ್ ಮಾಡ್ತೀವಿ.
ಎಷ್ಟು ಸ್ಕ್ರೀನ್ ಸರ್ ರಾಜ್ಯದಲ್ಲಿ?
ಈಗ ತುಂಬ ಬೇಗ ಹೋಗ್ಬಿಡುತ್ತೆ ಸರ್. ಇನ್ನು ಸ್ವಲ್ಪ ದಿವಸಗಳಾದ್ಮೇಲೆ ಡಿಸ್ಟ್ರಿಬ್ಯೂಟರೇ ಹೇಳ್ತಾರೆ. ಹೇಗಂದ್ರೆ ತುಂಬ ಸಿನಿಮಾಗಳು ನನ್ನ ಟೈಮಲ್ಲೇ ತುಂಬ ಸಿನಿಮಾಗಳು ಇದೆ ರಿಲೀಸ್ಗೆ. ಸೊ ನೋಡಿಕೊಂಡು ಆವಾಗ ಗೊತ್ತಾಗತ್ತೆ ಸರ್ ಎಷ್ಟು ಸ್ಕ್ರೀನ್ಸ್ ಏನು ಅಂತೇಳಿ
ಈಗ ನೀವು ಈ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಂದು 3-4 ವರ್ಷ ಆಯ್ತು.
ಸರ್.
ಒಂದು ದೊಡ್ಡ ಅಪವಾದ ಇದೆ ಇಂಡಸ್ಟ್ರಿಯಲ್ಲಿ, ಹೊಸಬರಿಗೆ ಬೆಳೆಯೋದಕ್ಕೆ ಬಿಡಲ್ಲ, ಸಪೋರ್ಟ್ ಮಾಡಲ್ಲ, ಎಲ್ಲಿಗೆ ಆ ಥರ ಫೀಲ್ ಆಗ್ತದೆ.
ಯಾವ ಫೀಲ್ಡಲ್ಲಿ ಸರ್ ಹೊಸಬರನ್ನ ಬೆಳೆಸ್ತಾರೆ ಹೇಳಿ ನಮಗೆ? ರಾಜಕೀಯದಲ್ಲಿ ಬೆಳೆಸ್ತಾರ? ನಮ್ಮ ಸಿನಿಮಾ ಫೀಲ್ಡಲ್ಲಿ ಬೆಳೆಸ್ತಾರ? ಇನ್ನು ನನ್ನ ಬಿಟ್ಟಾಕಿ ಬೇರೆ ಇನ್ನು ಯಾವ ಫೀಲ್ಡಲ್ಲೂ ಬೆಳೆಸ್ತಾರ? ನಾವೇ ನಿಂತ್ಕೊಳ್ಬೇಕು ಸರ್, ನಮ್ಮ ಪರ ಯಾರೂ ನಿಂತ್ಕೊಳ್ಳಲ್ಲ.
ಅಂದ್ರೆ ನಿಜ ಆತರ ಆರೋಪ ಇರೋದು.
ಮೇ ಬಿ ಸೀನಿಯರ್ಸ್ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ನಿಮ್ಗೆ ಒಳ್ಳೇದಾಗಿ ಒಂದು ಹುಮ್ಮಸ್ ಕೊಟ್ಟು ಹೋಗ್ತಾರೆ. ಆದ್ರೆ ನಾವು ಪಡೋ ಶ್ರಮ, ನಾವು ಇಟ್ಕೊಳ್ಳೋ ಗುರಿ, ನಾವು ಮಾಡೋದು ಕೆಲಸ, ನಾವು ನಡ್ಕೊಳ್ಳೋ ರೀತಿ, ಇದೆಲ್ಲ ಇದಾಗುತ್ತೆ ಸರ್.
ಕಾಂತಾರ ಬೆಳೆದ್ರಲ್ಲ ಪಾಪ, ಬಿದ್ರು ಎದ್ರು ಹೋದ್ರು.
ಯಾರು ಸರ್?
ಕಾಂತಾರ ಫಿಲಿಮ್
ಹಾ,
ಒಂದು ಚಾನ್ಸ್ ಕೇಳಿದವರು ಇವತ್ತು ದೊಡ್ಡ ಮಟ್ಟದಲ್ಲಿ.
ಅವ್ರು ಎಷ್ಟು ಕಷ್ಟ ಬಿದ್ದಾರೆ, ಸಿನಿಮಾ ಮಾಡಿದ್ರು, ಏನಾರ ಕೆಲಸ ಮಾಡಿದ್ರು ಒಂದು ಪ್ರಯತ್ನ ಇದ್ರೆ ಸಕ್ಸಸ್ ಆಗ.
ಅಫ್ಕೋರ್ಸ್ ಅಷ್ಟೇ ಸರ್.
ಯಾಕಂದ್ರೆ ಈಗ ಬರೀ ಮಾಸ್ ಹೀರೋಗಳು ಎಲ್ಲ ಒಬ್ಬ ಒಬ್ಬ ಒಂದು ಇಬ್ರು ಮೂರು ಜನ ಬಿಟ್ರೆ ಅವ್ರ ಸಿನಿಮಾಗಳೇ ಹಿಟ್ ಆಗ್ತಾವು ಅನ್ನೋ ಕಾಲ ಇತ್ತು. ಈಗೆಲ್ಲ ಚೇಂಜ್ ಆಗ್ತಾ ಇದೆ.
ಸರ್, ನಾನು ಫಸ್ಟ್ ಆಫ್ ಆಲ್ ಇದಕ್ಕೆ ಒಪ್ಪಲ್ಲ ಸರ್. ಜನಗಳು ಯಾವತ್ತೂ ತಪ್ಪಿಲ್ಲ ಸರ್, ಅವ್ರು ಯಾವತ್ತೂ ತಪ್ಪು ನಿರ್ಧಾರ ತಗೊಳ್ಳೋದಿಲ್ಲ.
ಧರ್ಮ ಎಲ್ಲ
ನನ್ನ ಅನಿಸಿಕೆ ಸರ್.
ಜನರಿಗೆ ಬೇಕಾದ ಕೊಟ್ರೆ ಆಗ.
100% ಒಳ್ಳೆ ಸಿನಿಮಾ ಕೊಟ್ಟರೆ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಅದು ಹೊಸಬ್ರದ್ದಾಗ್ಬೋದು, ಮೇ ಬಿ ಪಾರ್ಶಿಯಾಲಿಟಿ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದು ಒಳ್ಳೆ ಟಾಕ್ ಬಂದರೆ ನೀವು ಎಷ್ಟೇ ಪಬ್ಲಿಸಿಟಿ ಮಾಡ್ಕೊಂಡು ನೀವೇನೇ ಮಾಡ್ಕೊಳ್ಳಿ, ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಸಿನಿಮಾ ಓಡೋದು ಅಲ್ವಾ? ಅದನ್ನು ನೀವು ನಂಬ್ತೀರಾ ತಾನೇ, ಒಪ್ತೀರಾ ತಾನೇ? ಸೊ ಹಾಗೆ ಒಳ್ಳೆ ಸಿನಿಮಾ ಮಾಡದೆ ಜನ ಬರಬೇಕು, ಥಿಯೇಟ್ರಿಗೆ ಬರಬೇಕು, ಥಿಯೇಟ್ರಿಗೆ ಬರಬೇಕು, ಯಾಕೆ ಬರಬೇಕು ಸರ್?
ಕಂಟೆಂಟ್ ಇರ್ಬೇಕು, ಒಳ್ಳೆ ಕಂಟೆಂಟ್.
ಯಾಕೆ ಜಾಹಿದ್ ಖಾನ್ ಅವರು ಯಾಕೆ
ಅವರು 200 ರೂಪಾಯಿ ವೇಸ್ಟ್ ಮಾಡ್ತಿಲ್ಲ ಸರ್. ಅವರು 200 ರೂಪಾಯಿ ಅಲ್ಲ, 3 ಅವರ್ 4 ಅವರ್ಸ್ ಏನಕ್ಕಂದ್ರೆ ಒಂದು ಮನೆಯಿಂದ ಹೊರಟು ಗಾಡಿ ಹತ್ಕೊಂಡು ಟ್ರಾಫಿಕಲ್ಲಿ ಥಿಯೇಟ್ರಿಗೆ ಬಂದು ಗಾಡಿ ಪಾರ್ಕ್ ಮಾಡಿ ಅವ್ನು ಹೊರಗಡೆ ಹೋಗಿ ಪಿಕ್ಚರ್ ನೋಡ್ಬೇಕು, ಏನಕ್ಕೆ ನೋಡಬೇಕು? ಈಗ ನನಗೆ ನನ್ನ ಸಿನಿಮಾಗೆ ನಾನೇ ಪ್ರಶ್ನೆ ಮಾಡ್ಕೊಡ್ತೀನಿ, ಫಾರ್ what, for Y, ಹೇಗೆ ನನ್ನ ಸಿನಿಮಾ ನೋಡಬೇಕು, ಯಾಕೆ ನನ್ನ ಹೀರೋ ಆಗಬೇಕು, ನಾನು ಯಾಕೆ ಹೀರೋ ಆಗಬೇಕು, ಅವ್ರು ನನ್ನ ಹೀರೋ ಆಗಿ ಏನಕ್ಕೆ ತಗೊಳ್ಬೇಕು, ಅವ್ರು ಯಾಕೆ ನನ್ನ ಸಿನಿಮಾ ನೋಡಬೇಕು ಅಂತ. ಸೊ ಇದೆಲ್ಲ ಸರ್ಕಮ್ಸ್ಟೆನ್ಸ್ ಇಟ್ಕೊಂಡು ನಾನು ಸಿನಿಮಾ ಮಾಡೋದು ಸರ್.
ಮೊನ್ನೆ ಒಬ್ರು ಡೈರೆಕ್ಟರ್, ಈ ಹೀರೋ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಬಂದೆಲ್ಲ ಅಳ್ತಾ ಇದ್ರು.
ಏ ಸ್ವಲ್ಪ ನೀರು ಕೊಡಪ್ಪ
ಅಂದ್ರೆ ಹೊಸಬರ ಸಿನಿಮಾಗಳು ನೋಡಲ್ಲ, ಹೊಸಬರಿಗೆ ಸಪೋರ್ಟ್ ಮಾಡಲ್ಲ, ಹೊಸಬ್ರದ್ದು ಕುತಂತ್ರ ಮಾಡ್ತಾರೆ ಅಂತ.
ಸರ್. ಸರ್
ಅವೆಲ್ಲ ನೋಡಿದಾಗ ಈ ತರ ಕ್ವಶನ್ಸ್ ಬರುತ್ತೆ. ನೀವು ನೋಡಿರ್ಬೋದು, ಒಬ್ಬ ಹೀರೋ ಅಳ್ತಾ ಇದ್ರು ಬಂದು, ನಮ್ಮ ಸಿನಿಮಾ ಅಷ್ಟೆಲ್ಲ ಖರ್ಚು ಮಾಡ್ತೀವಿ, ನಿಮ್ಗೆ ಸಪೋರ್ಟ್ ಮಾಡ್ತಿಲ್ಲ, ನಿಮ್ಮ ದುಡಿತಾ.
ಹೌದು ಸರ್, ಖಂಡಿತ ಹೌದು, ಹೌದು ಸರ್. ಯಾರು ಯಾರಿಗೂ ತುಳಿಯಲ್ಲ ಸರ್, ಇಲ್ಲಿ ಯಾರಿಗೂ ಯಾರು ಬೆಳೆಸಲ್ಲ ಸರ್. ನಮಗೆ ನಾವೇ ನಿಂತ್ಕೊಳ್ಬೇಕು, ನಮಗೆ ನಾವೇ ನಾವು ಹೋಗಿ ಮುಂದೆ ಹೋಗ್ಬೇಕು. ಹೌದು, ಬೇಜಾರಾಗತ್ತೆ ಏನಕ್ಕಂದ್ರೆ ಪಾಪ ಅವರು ಹುಡುಗರು ಪಾಪ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿರ್ತಾರೆ, ಎಲ್ಲೋ ಒಂದು ಕಡೆಯಿಂದ ಕಷ್ಟಪಟ್ಟು ಒಂದು ನಿರ್ಮಾಪಕನ ಹಿಡ್ದಿರ್ತಾರೆ, ಸರ್ ಸಿನಿಮಾ ಮಾಡಿ ಅಂತೇಳಿ. ಒಂದು ವರ್ಷ 2 ವರ್ಷ ಜರ್ನಿ ಇರುತ್ತೆ. ಆ ಟೈಮ್ಗೆ ಈ ಥರದ್ದೆಲ್ಲ ಹಂಗೆಲ್ಲ ಆದಾಗ ಅವ್ರಿಗೆ ಬೇಜಾರಾಗತ್ತೆ. ಏನು ಮಾಡೋಕ್ಕಾಗತ್ತೆ ಸರ್?
ಸರ್, ಈಗ ಕಲ್ಟ್ ಮೂವಿಲಿ ನೀವು ಆಕ್ಟ್ ಮಾಡಕ್ಕೂ ಒಪ್ಕೋಬೇಕಾದ್ರೆ ಸ್ಟೋರಿ ಮೇಜರ್ ಗಮನಿಸಿದಂತ ಅಂಶಗಳೇನು?
ಸರ್ ಸಿಂಪಲ್ ವೇಲಿ ಹೇಳ್ತೀನಿ ಸರ್, ಕತೆ ತುಂಬ ಸಿಂಪಲ್ ಸರ್. ನಾನು ಜಾಸ್ತಿ ಅಷ್ಟೊಂದು ತಲೆ ಕೆಡ್ಸ್ಕೊಂಡು ನಾವು ಇದು ಮಾಡಿಲ್ಲ, ಕತೆ ತುಂಬ ಸಿಂಪಲ್. ಆದರೆ ನಂದು ಪಾತ್ರ ಇದೆಯಲ್ಲ ಸರ್, ನನ್ನ ಕ್ಯಾರೆಕ್ಟರ್ ಎಲ್ರಿಗೂ ಮಜಾ ಕೊಡುತ್ತೆ. ನಂದು 3 ಶೇಡ್ ಆಗಿರೋದ್ರಿಂದ different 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 kind of character ಇದೆ. ನನ್ನ ವಾಯ್ಸ್ ಮಾಡ್ಯುಲೇಷನ್ ಆಗ್ಬೋದು, ನಾನು ಆ್ಯಕ್ಟಿಂಗ್ ಮಾಡೋ ರೀತಿ, ನನ್ನ ಲುಕ್ ಆಗ್ಬೋದು, ಎಲ್ಲ ಬೇರೆ ಥರ ಇದೆ. ಸೊ ಈ ಕ್ಯಾರೆಕ್ಟರ್ನ ಜನ ತುಂಬ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಇಷ್ಟ ಆಗಿದ್ದು ಫಸ್ಟ್ ಥಿಂಗ್.
ಬನಾರಸ್ ಆದ್ಮೇಲೆ ಇದು ಸೆಕೆಂಡ್ ಮೂವಿ ಯಾಕೆ ಲೇಟ್ ಆಯ್ತು sir?
ಹೌದು ಸರ್, ಹೌದು
Banaras back to back ಯಾಕೆ ಕೊಡ್ಲಿಲ್ಲ?
ಸರ್. ಈಗ ನಮ್ಮ ಹೆಂಗೆ ಹೇಳಿ ನಾನು ನಿಮಗೆ ಅಂದರೆ, ಒಳ್ಳೆ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ವೇಟ್ ಮಾಡಬೇಕು, ಒಳ್ಳೆ ಕತೆಗಳನ್ನು ಹುಟ್ಟಬೇಕಲ್ಲ ಸರ್. ಸೊ ಒಂದು ಟೀಮ್ ಒಂದು ಗುಂಪು ಸೇರ್ಕೊಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಂತು. ಬಟ್ ಈಗ ಕಮಿಟ್ಮೆಂಟ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಸ್ವಲ್ಪ ಫ್ರೀ ಆಗಿರೋದ್ರಿಂದ 3ನೇ 4ನೇ ಸಿನಿಮಾದೆಲ್ಲ ಬೇಗ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಇನ್ಮೇಲೆಯಿಂದ ಸ್ವಲ್ಪ ಬೇಕು.
ನಿಮ್ ತಂದೆ ಜೊತೆ ಮಾತಾಡಿದ್ಮೇಲೆ ನಿಮ್ ಜೊತೆ ಮಾತಾಡೋದು ಬಹಳ ಖುಷಿ ಆಗುತ್ತೆ.
Thank you sir,
ಸ್ಪಷ್ಟವಾದ ಕನ್ನಡ ಮಾತಾಡ್ತೀವಿ, ಬಹಳ ಚಲೋ ಇದೆ.
thank you sir, thank you sir, thank you sir.
ಸಂಜೆ ಯೂನಿವರ್ಸಿಟಿಯಲ್ಲಿ ನೀವು ಒಬ್ಬರನ್ನ ನಿಮ್ಮ ಟೀಮ್ ಇದೆ?
ಈಗ ಸದ್ಯಕ್ಕೆ ನಾನು ಒಬ್ಬನೇ ಸರ್, 10ನೇ ತಾರೀಕುವರೆಗೂ ನಾನು ಒಬ್ಬನೇ.
ಯೂನಿವರ್ಸಿಟಿಯಲ್ಲಿ ಒಬ್ಬರೇ
ಯೂನಿವರ್ಸಿಟಿಲಿ?
ಯೂನಿವರ್ಸಿಟಿಗೆ ಪ್ರೋಗ್ರಾಮ್ ಹೋಗ್ತಾ ಇದ್ರಲ್ವಾ, ಯುವಜನೋತ್ಸವ, ಅಲ್ಲಿ ನೀವು ಡ್ಯಾನ್ಸ್ ಮಾಡ್ತೀರಿ
ಹೌದು ಸರ್, ಹೌದು ಸರ್, ಹೌದು ಸರ್. ಗೊತ್ತಿಲ್ಲ ಸರ್, ನೋಡೋಣ ಅಲ್ಲಿ ಜನ ಹೆಂಗೆ ಚೀರ್ ಅಪ್ ಮಾಡ್ತಾರೆ ಏನು ನಾನು ಫಸ್ಟ್ ಆಫ್ ಆಲ್ ಡ್ಯಾನ್ಸ್ ಮಾಡಲ್ಲ ಸರ್.
ಹೇಳಿದ್ರು ನಿನ್ನೆ ಅವರಲ್ಲಿ.
ಈಗ ಜನ ಏನಾದ್ರು ಹೇಳಿದ್ರೆ 2 ಸ್ಟೆಪ್ ಹಾಕ್ತೀನಿ ಸರ್ ಅಷ್ಟೇ.
ನೀವು ಸಲ ಮಾಡಿರಲ್ಲ ಸರ್, ಇಲ್ಲೂ ಅದೇ
ತರ ಮಾಡ್ಬೋದೇನಂತ ಸರ್ ಕೇಳ್ತಾರೆ.
ನೋಡ್ತೀನಿ ಸರ್, ನೋಡ್ತೀನಿ ಅಲ್ಲಿ ಹೆಂಗಿರುತ್ತೆ ಅಂತ ಹೇಳಿ.
ಒಂದು ಡೇಟ್ ನೋಡಿ ಸರ್.
ನೆಕ್ಸ್ಟ್ ಯಾವ್ದು ಸ್ವಲ್ಪ ಪ್ರಾಜೆಕ್ಟ್ ಇವೆ ಅಲ್ಲ, ಇದಾದ್ಮೇಲೆ ಪ್ರಾಜೆಕ್ಟ್ ಹೊಸ ಬೇರೆ ಇದೆ ಹಿಂದೆ
3 ಸಬ್ಜೆಕ್ಟ್ಸ್ ಒಪ್ಕೊಂಡಿದ್ದೀನಿ ಸರ್, ಲೈನಪ್ಪಲ್ಲಿ ಇದೆ. ಇದು ಇನ್ನೇನು ಮುಗೀತಂದ್ರೆ ಅದು ಶುರು ಮಾಡ್ಕೊತೀನಿ ಸರ್.
ಸರ್, ಹಂಪಿಲಿ ಶೂಟಿಂಗ್ ಟೈಮಲ್ಲಿ ಫೈರ್ ಆಕ್ಸಿಡೆಂಟ್ ಆಯ್ತಲ್ಲ ಸರ್, ಏನು ಸಮಸ್ಯೆ ಆಗಿಲ್ಲ ಅಂತ?
ಏನೂ ಆಗಿಲ್ಲ,
ಪ್ರವಾಸಿ ತಾಣ, ವರ್ಲ್ಡ್ ಹೆರಿಟೇಜ್.
ಏನೂ ಆಗಿಲ್ಲ ಸರ್, ಏನೂ ಸಮಸ್ಯೆ ಆಗಿಲ್ಲ. ಸಮಸ್ಯೆ ಆಗಿ ತೋರಿಸ್ಕೊಂಡ್ರು ಅಷ್ಟೇ, ಬಟ್ ಸಮಸ್ಯೆನೂ ಆಗಿಲ್ಲ ಸರ್. ನಾನು ಬೇರೆ ಇರಲಿಲ್ಲ ಅಲ್ಲಿ, ನಾನು ಬೆಂಗಳೂರಲ್ಲಿದ್ದೆ. ರಚಿತಾ ರಾಮ್ ಅವ್ರದ್ದು ಶೂಟಿಂಗ್ ಇತ್ತು ಆ ಟೈಮಲ್ಲಿ. ಸೊ ಎಲ್ಲ ಚೆನ್ನಾಗಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.